ಹೇಳಿದ್ರು ಕಟ್ಟೆ ಇದೆ ಕೆಲವೊಂದು ಸಿನಿಮಾಗಳು ಮಾತ್ರ ಸಕ್ಸಸ್ಫುಲ್ ಆಗಿ ಮುಂದುವರಿತ ಟ್ವೆಂಟಿ ಫೈವ್ ಡೇಸ್ ಫಿಫ್ಟಿ ಡೇಸ್ ನ ಕಂಪ್ಲೀಟ್ ಮಾಡ್ತಾ ಇದೆ ಸೊ ಮಾದೇವಾ ಸಿನಿಮಾದ ನಿಮ್ಮ ಪಾತ್ರ ಆಫ್ ಆಫ್ಕೋರ್ಸ್ ಚಾಲೆಂಜಿಂಗ್ ಆಗಿರುತ್ತೆ ನಿಮ್ಗೆ ಸೊ ಹೇಗಿತ್ತು ಇವತ್ತಿನ ಸಂತಸವನ್ನ ಕೂಡ ನಮ್ಮ ಒಟ್ಟಿಗೆ ನೀವು ಹಂಚ್ಕೊಳ್ಬೇಕಾಗಿ ವಿನಂತಿಸ್ಕೊಳ್ತಾ ಇದೀವಿ ಬಹುಶಃ ಹಲವಾರು ಸಂದರ್ಭ ಎಲ್ಲರಿಗೂ ನಮಸ್ಕಾರ ಹಲವಾರು ಪ್ರೆಸ್ ಮೀಟ್ಗಳಲ್ಲಿ ವೇದಿಕೆಗಳಲ್ಲಿ ಮಾದೇವ ಸಿನಿಮಾದ ಬಗ್ಗೆ ನಾನು ಹಂಚ್ಕೊಂಡಿದ್ದೀವಿ ಬಹುಶಃ ನಾವು ತುಂಬಾನೇ ಮಾತಾಡಿದ್ವಿ ಇನ್ ಸಿನಿಮಾ ಮಾತಾಡಿದ ಇಪ್ಪತ್ತೈದು ದಿನ ಅಂತ ಇದೊಂದು ಕಾರ್ಯಕ್ರಮ ಮಾತಾಡ್ತಾ ಇದ್ವಿ ಆ ಎಲ್ಲರಿಗೂ ತುಂಬಾ ಹೆಮ್ಮೆ ಪಡುವಂತಹ ಒಂದು ಸನ್ನಿವೇಶ ಇದು ಬಹುಶಃ ನನಗೆ ಈ ಒಂದು ಸಂದರ್ಭದಲ್ಲಿ ಅನಿಸ್ತಾ ಇಷ್ಟೇ ಒಂದು ಒಳ್ಳೆ ಸಿನಿಮಾ ಮಾಡಿದ್ವಿ ಪ್ರತಿಯೊಂದು ತಂಡಕ್ಕೂ ನಾವು ಮಾಡಿರೋ ಸಿನಿಮಾ ದಿ ಬೆಸ್ಟ್ ಅಂತ ಅನ್ಸುತ್ತೆ ಎಲ್ಲ ಒಳ್ಳೆ ಕಲಾವಿದರು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು ಅಂತ ಅನ್ಸುತ್ತೆ ಆದರೆ ಆ ಸಿನಿಮಾನ ಜನರಿಗೆ ತಲುಪಿಸೋವರೆಗೂ ನಮ್ಮ ಪರಿಶ್ರಮ ಇದೆಯಲ್ಲ ಅಲ್ಲಿ ಎಲ್ಲೂ ನಾವು ಸೋಲಬಾರ್ದು ಒಂದು ಸಿನಿಮಾ ಮಾಡಿ ಮುಗಿದ ತಕ್ಷಣ ನಮ್ಮ ಜವಾಬ್ದಾರಿ ಮುಗೀತು ಅಂತ ಅಲ್ವೇ ಅಲ್ಲ ಈಗಿನ ಸಂದರ್ಭಗಳಲ್ಲಿ ಮೊದಲಾಗಿತ್ತು ಒಂದು ಸಿನಿಮಾ ಕುಂಬಳಕಾಯಿ ಹೊಡೆದ್ಬಿಟ್ರೆ ಸಿನಿಮಾ ರಿಲೀಸ್ ಆಗಿದೆ ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ ನಮ್ಮ ಟೈಮ್ ಅಲ್ಲಿ ಸೆಲೆಬ್ರಿಟಿ ಶೋ ಇರ್ತಿರ್ಲಿಲ್ಲ ಪ್ರೆಸ್ ಮೀಟ್ ಗಳಂತೂ ತುಂಬಾ ಇದೆಲ್ಲ ನಮ್ಗೆ ಎಲ್ಲಾ ರಿವ್ಯೂಸ್ ಗಳು ಶುಕ್ರವಾರ ಭಾನುವಾರ ಪೇಪರ್ ಅಲ್ಲಿ ಮೀಡಿಯಾದವ್ರು ಏನು ಬರ್ದಿದ್ದಾರೆ ನಮ್ಮ ಬಗ್ಗೆ ಅಂತ ನಾವು ಹುಡುಕ್ತಾ ಇದ್ವಿ ಅಷ್ಟೇ ಹೊರತು ನಮ್ಗೆ ಯಾರಿಗೂ ಭೇಟಿನೇ ಆಗ್ತಾ ಇರಲಿಲ್ಲ ಬಟ್ ಇವತ್ತಿನ ದಿನಗಳಲ್ಲಿ ಸಿನಿಮಾ ಮಾಡೋದು ಎಷ್ಟು ಮುಖ್ಯನೋ ಸಿನಿಮಾವನ್ನ ಜನರಿಗೆ ತಲುಪಿಸೋದು ಕೂಡ ಅಷ್ಟೇ ಮುಖ್ಯ ನನಗೆ ನನಗನ್ಸಿತ್ತು ಈ ಸಿನಿಮಾದಲ್ಲಿ ಇರುವಂತಹ ಒಬ್ಬ ನಾಯಕ ಏನಿದಾರಲ್ಲ ಅವರು ಕೇವಲ ತೆರೆ ಮೇಲೆ ಮಾತ್ರ ನಾಯಕರಾಗಿರ್ಲಿಲ್ಲ ಈ ಸಿನಿಮಾವನ್ನ ಜನರಿಗೆ ತಲುಪಿಸೋದಲ್ಲಿ ಕೂಡ ಅವರೇ ನಾಯಕರು ಅಂತ ಒಂದು ಜವಾಬ್ದಾರಿನ ಒಬ್ಬ ನಾಯಕ ಹೊತ್ಕೊಳ್ಳೋದಿದೆಯಲ್ಲ ಈ ಸಿನಿಮಾ ನಂದು ಈ ಜನ ಇದನ್ನ ಜನಕ್ಕೆ ತಲ್ಪ್ಸೇಬೇಕು ಅಷ್ಟು ಮಾತ್ರ ಅವ್ರು ಹೋರಾಟ ನಿಲ್ಲಿಲ್ಲ ಅಂತ ನನ್ಗೆ ಅನ್ಸುತ್ತೆ ಪ್ರಮೋಷನ್ಗೋಸ್ಕರ ಇವರು ಓಡಾಡಿದ್ದು ಊರು ಊರೆಲ್ಲ ತಿರುಗಾಡಿದ್ದು ದೇವಸ್ಥಾನಗಳಿಗೆ ಹರಕೆ ಕಟ್ಕೊಂಡಿತ್ತು ಅಷ್ಟು ಮಾತ್ರವಲ್ಲದೆ ಮತ್ತೊಂದಿಷ್ಟು ಸವಾಲುಗಳು ಅವ್ರಿಗೆ ಒಡ್ತಾನೆ ಇತ್ತು ಆ ಥಿಯೇಟರ್ಗಳಲ್ಲಿ ಸಿನಿಮಾ ಸಿಗದೆ ಇದ್ದಿತ್ತು ಕನ್ನಡ ಸಿನಿಮಾಗಳಿಗೆ ಥಿಯೇಟರ್ ಸಿಗದೆ ಇದ್ದಿತ್ತು ಅಲ್ಲೂ ಕೂಡ ಹೋರಾಡಿ ಈ ಸಿನಿಮಾವನ್ನ ನಿಲ್ಸಿದ್ರಲ್ಲ ಬಹುವಾಗಿ ಈ ಸಿನಿಮಾ ಒಳ್ಳೆ ಸಿನಿಮಾ ಮಾಡಿದ್ದಕ್ಕೆ ನಿರ್ದೇಶಕರಿಗೆ ಈ ದಿನ ಓಡ್ತಾ ಇದ್ದಕ್ಕೆ ವಿನೋದ್ ಅವರಿಗೆ ನಾನು ಕಂಗ್ರ್ಯಾಚುಲೇಷನ್ಸ್ ನ ತಿಳಿಸಲೇಬೇಕು ಇದು ಅವ್ರ ಪ್ರಯತ್ನ ಅಂತ ನಾನು ಅನ್ಕೊಳ್ತೀನಿ ಇನ್ನ ಜನ ತುಂಬಾ ಒಳ್ಳೆ ರೀತಿಯಲ್ಲಿ ಈ ಸಿನಿಮಾವನ್ನ ಪ್ರೋತ್ಸಾಹ ಕೊಟ್ಟಿದ್ದಾರೆ ಅಹ್ ಹೇಳಿದಾಗೆ ಹೌದು ನಮ್ಮ ಮನೆಯಲ್ಲಿ ತುಂಬಾ ಶೀಲ್ಗಳಿದಾವೆ ಹೆಮ್ಮೆ ಆಗತ್ತೆ ಆಗಿನ ಕಾಲದಲ್ಲಿ ನಾವ್ ಯಾವ್ದೇ ಒಂದು ಪುಟ್ಟ ಸಿನಿಮಾ ಮಾಡಿ ನನ್ನ ತವರು ಅನ್ನುವಂತ ಒಂದು ಪುಟ್ಟ ಬಡ್ಜೆಟಿನ ಒಂದು ಸಿನಿಮಾವನ್ನ ನೂರು ದಿನ ಆಚರಿಸ್ಕೊಂಡಾಗ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಅವರು ಬಂದಿದ್ರು ಶೀಟ್ ಕೊಡೋಕೆ ಈ ಕನ್ನಡ ಸಿನಿಮಾ ಒಂದು ನೂರು ದಿನ ಓಡಿದೆ ಅಂದ್ಮೇಲೆ ನಮ್ಮ ಹೆಮ್ಮೆ ಅಲ್ವಾ ಅಂತ ಅಪ್ಪಾಜಿ ಅವರೆಲ್ಲ ಬಂದು ನಮ್ಗೆ ಶೀಟ್ ಕೊಡೋರು ಅಂದ್ರೆ ನಾವ್ ಎಷ್ಟು ಒಳ್ಳೆ ದಿನಗಳನ್ನ ನೋಡ್ಕೊಂಡು ಬಂದಿದೀವಿ ಅಂತ ಆ ದಿನಗಳಲ್ಲಿ ನಾವು ನೂರು ದಿನ ಸಿನಿಮಾ ಓಡೋದ್ರ ಜೊತೆಗೆ ಅಂತ ಮೇರು ನಟರು ಬಂದು ಶೀಲ್ಡ್ ಕೊಡುವಂತ ದಿನಗಳು ನಾನು ಯಾವತ್ತಿಗೂ ಮರೆಯಕ್ಕೆ ಸಾಧ್ಯನೇ ಇಲ್ಲ ಇವತ್ತಿನ ದಿನಗಳಲ್ಲಿ ಸಿನಿಮಾ ಓಡೋದು ಕಡಿಮೆ ಆಗಿದೆ ಅಹ್ ಇಪ್ಪತ್ತೈದು ವಾರ ಸಿನಿಮಾಗಳೆಲ್ಲ ನಮ್ಮ ಜೀವನದಲ್ಲಿ ನೋಡಿದೀವಿ ಇವತ್ತು ಇಪ್ಪತ್ತೈದು ದಿನ ಅನ್ನೋದೇ ಇಪ್ಪತ್ತೈದು ವಾರಕ್ಕೆ ಸಮ ಆಗಿ ನಿಂತಿದೆ ಈ ಒಂದು ಸಿನಿಮಾಗೆ ಇಡೀ ಕನ್ನಡದ ಜನತೆ ಕೊಟ್ಟಂತ ಅಭಿಮಾನಕ್ಕೆ ನಾವು ನಿಜವಾಗಲೂ ಚಿರಋಣಿ ಅಂತ ಹೇಳ್ತಾ ಎಲ್ರು ಕೇಳ್ತಾ ಇದ್ರು ನನ್ನ ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದೀರಾ ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದೀರಾ ಅಂತ ನನಗೆ ಅನಿಸಿದ್ದು ನೆಗೆಟಿವ್ ಕ್ಯಾರೆಕ್ಟರ್ ಮಾತ್ರ ಆದರೆ ಸಿನಿಮಾದಲ್ಲಿ ಪ್ರಸ್ತುತವಾಗಿ ಉಳ್ಕೊಳ್ಳೋದು ತೆರೆ ಮೇಲೆ ವಿಭಿನ್ನವಾದಂತಹ ಪಾತ್ರಗಳು ಮಾಡೋದಿದೆಯಲ್ಲ ಅದಕ್ಕಿಂತ ದೊಡ್ಡ ಪಾಸಿಟಿವ್ ರೋಲ್ ಇಲ್ಲ ಅಂತ ಅನ್ಸುತ್ತೆ ಸೊ ಆ ತರದ ಒಂದು ಪಾತ್ರ ಇಡೀ ತಂಡಕ್ಕೆ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನ ಅಷ್ಟು ಮಾತ್ರ ಅಲ್ಲ ಈ ಸಿನಿಮಾಗೆ ತುಂಬಾ ದೊಡ್ಡ ಬೆನ್ನೆಲುಬಾಗಿ ನಿಂತಿದ್ದು ಹಲವಾರು ಬಾವ್ ಫ್ಯಾಕ್ಟರ್ ಈ ಸಿನಿಮಾಗಳಲ್ಲಿ ವಿನೋದ್ ಅವರು ತುಂಬಾ ವಿಶೇಷವಾಗಿ ಅವ್ರ ತಂದೆ ಪ್ರಭಾಕರ್ ಅನ್ನೋದನ್ನ ಎಲ್ಲರೂ ನಾವು ಮರ್ಯಪ್ ಸಾಧ್ಯ ಅವಾಗ ಅವಾಗ ಎಲ್ಲ ನಾಲ್ಸ್ಕೊಳ್ತಾನೆ ಇರ್ತೀವಿ ಪ್ರತಿ ಫ್ರೇಮ್ ಅಲ್ಲಿ ಆದರೆ ಒಬ್ಬ ಮಗನಾಗಿ ಅವ್ರ ತಂದೆಯನ್ನ ಜ್ಞಾಪಿಸಿದ್ಯಲ್ಲ ಆ ಜವಾಬ್ದಾರಿ ಅವ್ರನ್ನ ಹೊತ್ತಿದ್ದಿದೆಯಲ್ಲ ಅದು ತುಂಬಾ ವಿಶೇಷವಾಗಿತ್ತು ಈ ಸಿನಿಮಾದಲ್ಲಿ ಪ್ರತಿ ಒಂದು ಫ್ರೇಮ್ ಅನ್ನು ನಾಪ್ಕೊ ಬರೋರು ಆ ಆಕ್ಟಿಂಗ್ ಅಲ್ಲಿ ಎಮೋಷನ್ ಸೀನ್ಸ್ ಅಲ್ಲಿ ಆ ಫೈಟ್ ಎಲ್ಲ ಅವ್ರು ನಾಪ್ಕೊ ಬರೋರು ಅಷ್ಟು ತಲ್ಲಿನತೆ ತುಂಬಾ ವಿಶೇಷವಾಗಿತ್ತು ವಿನೋದ್ ಪ್ರಭಾಕರ್ ಅವರ ಈಗೊಂದು ಸಿನಿಮಾ ಅದ್ರಲ್ಲಿ ಮಾಲಾಶ್ರೀ ಅವರು ವಾ ಫ್ಯಾಕ್ಟರ್ ಮನ್ ಇಂಟರ್ವ್ಯೂ ಎಲ್ಲ ಆದ್ಮೇಲೆ ಅವ್ರು ಬಂದಿದ್ದು ಜನ ಅವರನ್ನು ಇಷ್ಟಪಟ್ಟಿದ್ದು ಅದೆಲ್ಲ ತುಂಬಾನೇ ಚೆನ್ನಾಗಿತ್ತು ಆಮೇಲೆ ಒಂದು ತುಂಬ ವಿಶೇಷವಾಗಿ ನಾನು ತಿಳ್ಕೊಂಡ ಹಾಗೆ ನಾನು ಸ್ಮರಿಸ್ಬೇಕಾಗಿದ್ದು ಒಬ್ಬ ನಾಯಕ ನಟ ಈ ಸಿನಿಮಾಗೆ ಒಬ್ಬ ರಿಲ್ಲರ್ ಪಾತ್ರ ಮಾಡಿ ನಾನು ಇದಕ್ಕೆ ಸಾಥ್ ಕೊಡ್ತೀನಿ ಅಂತ ಬಂದಿದ್ರಲ್ಲ ಕೆ ಸರ್ ಅವ್ರನ್ನ ನಾವೆಲ್ಲರೂ ಕೂಡ ನಿಜ ಅವರ ಆ ಸಪೋರ್ಟ್ಗೆಲ್ಲ ಆ ಸಪೋರ್ಟ್ ನಿಜವಾಗಲೂ ತುಂಬ ದೊಡ್ಡದು ಆ ಸಪೋರ್ಟ್ ಮಾಡಿದ್ದಾರೆ ಅವರು ಒಬ್ಬ ನಾಯಕ ನಟರು ಎಷ್ಟು ಸಿನಿಮಾಗಳು ನೋಡಿದ್ದೀನಿ ನಾನು ಅವ್ರ ನಟನೆಗೆ ಅಭಿಮಾನಿ ಗೌಡ್ರು ಅನ್ನೋ ಸಿನಿಮಾದಲ್ಲಿ ನಾನು ಅಡಿಯನ್ನು ಪಾತ್ರ ಮಾಡಿದ್ರು ನಾನು ಆಗಲೇ ಹೇಳ್ತಾ ಇದ್ದೆ ನೀವು ತುಂಬ ದೊಡ್ಡ ಕಲಾವಿದರಾಗಿ ಬೆಳಿತೀನಿ ಅಂತ ಅವ್ರ ನಾಯಕರಾದವಾಗಲೇ ಹೇಳಿದ್ದೆ ನಾನು ನಾನು ಆವತ್ತೇ ನೀವು ಹೇಳಿದ್ದೆ ನಿಮ್ಮ ಅಭಿಮಾನಕ್ಕೆ ನಿಮ್ಮ ಅಭಿನಯಕ್ಕೆ ನಾನು ಅಭಿಮಾನಿ ಅಂತ ಅಂತ ಕಲಾವಿದರನ್ನ ಈ ಒಂದು ಸಿನಿಮಾದಲ್ಲಿ ಒಬ್ಬ ವಿಲನ್ ಆಗಿ ನೋಡೋದು ಕೂಡ ತುಂಬಾ ದೊಡ್ಡ ಸಪೋರ್ಟ್ ಕಿಟಿಯವ್ರ ಕಡೆಯಿಂದ ಕೂಡ ಸಿಕ್ಕಿತ್ತು ನೀನು ಸೋನಾಲ್ ತುಂಬ ಮುದ್ದಾಗಿ ಆಕ್ಟ್ ಮಾಡಿದ್ದಾರೆ ತುಂಬ ಮುದ್ದಾಗಿ ಕಾಣ್ತಾರೆ ನಾನು ತುಂಬ ಕಡೆ ಹೇಳಿದ್ದೀನಿ ಆ ನಾಯಕಿಯರಿಗೆ ಪರದೆ ಮೇಲಿರುವಂಥ ಸ್ಪೇಸ್ ತುಂಬಾನೇ ಕಡಿಮೆ ಆಗಿದೆ ಆ ಸ್ಪೇಸನ್ನು ಕೊಟ್ಟದ್ದು ನಿರ್ದೇಶಕರು ಉಪಯೋಗಿಸ್ಕೊಂಡಿದ್ದು ಸೋನಾಲ್ ಅಂತ ಹೇಳ್ತೀನಿ ಈ ಸಿನಿಮಾಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಬಹುಶಃ ಮಾತಿನಲ್ಲಿ ಬಣಿಸೋಕೆ ಸಾಧ್ಯನೇ ಇಲ್ಲ ಡೈರೆಕ್ಟರ್ಗೆ ಮತ್ತು ವಿನೋದ್ ಅವ್ರಿಗೆ ಈ ಸಿನಿಮಾ ಎಷ್ಟು ಮುಖ್ಯ ಅನ್ನೋದನ್ನು ನಾನು ತುಂಬ ಹತ್ತಿರದಲ್ಲಿ ನೋಡಿದ್ದೀನಿ ಎರಡು ಮೂರು ವರ್ಷದ ಹಿಂದೆ ಈ ಸಿನಿಮಾ ನಾವು ಶುರು ಮಾಡಿದ್ದು ಅಂತ ಅನಿಸುತ್ತೆ ಶೂಟಿಂಗ್ ಸ್ಪಾಟಲ್ಲಿಂದ ಹಿಡಿದು ಶೆಡ್ಯೂಲ್ ಬ್ರೇಕ್ ಆದಾಗಲಿಂದ ಹಿಡಿದು ಪ್ರತಿದಿನ ನಾನು ಶೂಟಿಂಗ್ ಸೀನ್ ಮುಗ್ದಾಗ್ಲೂ ಒಂದ್ ಗಂಟೆಗೆ ನಾವ್ ಇಬ್ರು ಫೋನ್ ಅಲ್ಲಿ ಮಾತಾಡ್ತಾ ಇದ್ವಿ ಇವತ್ತು ಅಷ್ಟೊಂದು ಚೆನ್ನಾಗಿ ಬಂತಮ್ಮ ಇಷ್ಟು ಚೆನ್ನಾಗ್ ಬಂತಮ್ಮ ಅಂತ ಅದಾದ್ಮೇಲೆ ಇರ್ಲಿಲ್ಲ ಯಾವ್ದು ಶೂಟಿಂಗ್ ಅಲ್ಲಿ ಹೋದಾಗ ಮತ್ತೆ ಗಂಟೆ ಗಂಟ್ಲೆ ಫೋನಲ್ಲಿ ಮಾತಾಡ್ತಾ ಇದ್ವಿ ಅಂದ್ರೆ ಒಂದ್ ಒಳ್ಳೆ ಸಿನಿಮಾಗೋಸ್ಕರ ಒಂದ್ ಒಳ್ಳೆ ಕೆಲ್ಸಕ್ಕೋಸ್ಕರ ಅವರಲ್ಲಿದ್ದಂತ ತುಡಿತ ಇದೆಯಲ್ಲ ಆ ತುಡಿತಾನೆ ಅದ್ರ ಪ್ರತಿಫಲನೆ ನಾವ್ ಇವತ್ತು ಇಲ್ಲಿ ನಿಂತಿದೀವಿ ಇಪ್ಪತ್ತೈದನೇ ದಿನದ್ದು ಅಂತ ನನ್ಗೆ ಅನ್ಸುತ್ತೆ ಈ ತುಡಿತ ಈ ಪ್ರೀತಿ ಈ ಶ್ರದ್ಧೆ ನಿಮ್ಮನ್ನ ಇನ್ನೂ ಎತ್ತರಕ್ಕೆ ಕರ್ಕೊಂಡು ಹೋಗುತ್ತೆ ವಿನೋದ್ ನೀವು ಆಗಲೇ ಹೇಳ್ತಾ ಇದ್ರಿ ಮೂರು ವರ್ಷದ ನನ್ನ ಶ್ರಮ ಅಂತ ನೀವ ಕಣ್ಣಲ್ಲಿ ತುಂಬ್ಕೊಳ್ತಾ ಇದ್ರಲ್ಲ ಬಹುಶಃ ಇನ್ನ ಇಪ್ಪತ್ತೈದು ವರ್ಷ ಇನ್ನು ಮುಂದಕ್ಕೆ ನಿಮ್ ಜೀವನದಲ್ಲಿ ಆನಂದ ಭಾಷ ಮಾತ್ರ ಬರಲಿ ಅದಕ್ಕೆ ಒಳ್ಳೊಳ್ಳೆ ಗಾಯಕರು ಎಲ್ಲ ಬಂದು ಇಷ್ಟು ಹಾಡಾಡುದು ನಿಮ್ಮೆಲ್ಲರ ಆಶೀರ್ವಾದ ಅಥವಾ ಪ್ರೋತ್ಸಾಹ ನನ್ನಂತ ಕಲಾವಿದರ ಮೇಲೂ ಕೂಡ ಯಾವಾಗಲೂ ಇರಲಿ ಅಂತ ಕೇಳ್ಕೊಡ್ತೀನಿ ಥ್ಯಾಂಕ್ ಯು ಸೊ ಮಚ್ ನಾನು ಕಾಯ್ತಾ ಇದ್ದೀನಿ ಆದಷ್ಟು ಬೇಗ ಸಿನಿಮಾ ಮಾಡು ನೀನ್ ಹೆಂಗ ಹೇಳ್ತೀವಂಡಿ ನೀನ್ ಹೊಳಿತಾದ್ರೆ ಹೆಂಗ ಬೇಗ ಹಂಗಿಲ್ಲ ಅವ್ರ ಜೊತೆ ನಿಲ್ಲೋದೇ ಒಂದು ಹತ್ರ ಅಂದ್ರೆ ನಾನು ಅವ್ರ ಜೊತೆ ಸಿಂಧೂರ್ ತಿನ್ನ ಮಾಡಿದಾಗ ಇವರ್ ಶಾರ್ಟ್ ಗಳ ಬಂದಾಗೆಲ್ಲ ನಮ್ದೆಲ್ಲ ಒಂದು ಕಾಮ್ಯುನೇಷನ್ ಫೋಟೋ ತಗಿತಾರ ಇಲ್ಲಕಂದ್ರೆ ಅವರು ಅಷ್ಟೂ ಬಿಜಿ 2 ಫ್ರೇಮ್ ಅಲ್ಲಿ ಆಕ್ಟ್ ಮಾಡ್ಬಿಟ್ಟು ಇನ್ನೊಂದು ಸಿನಿಮಾ ಓಡೋ ಬಿಡೋರೋ ಇವ್ರು ಓದ್ಮೇಲೆ ನಾವು ಆ ಸಿನಿಮಾದೆಲ್ಲ ನಾವು ಒಟ್ಟಿಗೆ ಆಕ್ಟ್ ಮಾಡಿದೀವಿ ಅಂತ ಸಿನಿಮಾ ನೋಡಿದ ಮೇಲೆ ಗೊತ್ತಾಗಿ ಇವರಿಗೆ ಓಕೆ ಈ ಒಂದು ಹೇಳ್ತ ನಾನು ಮಾತ್ರ ಸೆಪರೇಟ್ ಆಗಿ ಬಂದೆ ಬಟ್ ಇಟ್ ಸೋ ഹാಪಿ ಟು ಹಿಟ್ ಯುವರ್ ಸರ್ಟಿಫಿಕೇಟ್ ಹೇಳ್ಬೇಕು ಥ್ಯಾಂಕ್ ಯು ಇವೆನ್ ಐ ಆಮ್ ಐ ಆಮ್ ಆಯೂ ಸೋ ওয়ನ್ ಆಫ್ ದಿ ಪಾರ್ಟ್ న్యూ ಅಟ್ ಮ್ಯರಿಯಂ ಪ್ಲೇಸ್ ಅಲ್ಲಿ ಸೋ ನೈಸ್ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು वेरी मच